ಅವರ ಮಗಳಾಗಿ ಹುಟ್ಟಿದ್ದಕ್ಕೆ ಅದು ದೊಡ್ಡ ಹೆಮ್ಮೆಯ ನನಗೆ ಒಂದು ವಿಷಯ.
ಕಾರ್ಮಿಕರ ಬಗ್ಗೆ ಅವರಿಗೆ ವಿಶೇಷವಾದ ಒಂದು ಕಾಳಜಿ ಇತ್ತು. ಕಾರ್ಮಿಕರ ಮೇಲೆ ಎಲ್ಲಿ ಅನೀತಿ ಉಂಟಾಗುತ್ತದೆ ಅಲ್ಲೆಲ್ಲ ಅವರು ತಮ್ಮ ಧ್ವನಿಯನ್ನು ಎತ್ತಿದ್ರು.
ತುಂಬ ಯುನೀಕ್ ಜನ. ಅಂಥ ಜನ ಮುಂಚೆ ಇರಲಿಲ್ಲ, ಇನ್ನು ಮುಂದೆ ಬರೋದಿಲ್ಲ. ನಮ್ಮ ಮಂಗಳೂರು ಊರಿಗೆ is a pride of Mangalore.
ಒಂದು ಒಳ್ಳೆಯ ಶಕ್ತಿ, ಅವರೊಬ್ಬ ವ್ಯಕ್ತಿ ಅಲ್ಲ, ಶಕ್ತಿ ಅಂತ ಹೇಳ್ತೇನೆ, ಒಂದು ಪವರ್ ಅಂತ ಹೇಳ್ತೇನೆ. ಕಾಸಿಗಾಗಿ ಹಣಕ್ಕಾಗಿ ಯಾವುದು ಮಾಡಲಿಲ್ಲ, ಖಾಲಿ ಕೊಂಕಣಿ ಭಾಷೆಗಾಗಿ ಮತ್ತು ಕೊಂಕಣಿಯ ಕಲ್ಚರ್, ಹೆರಿಟೇಜ್ ಇದಕ್ಕಾಗಿ ಕೆಲಸ ಮಾಡಿದವರು.
तुझ्या भोगनानी चिंता सदानीत मेळा तर तुजो सांगात नेकेत्र भुंयतळा अर्पितोलो तुझ्या पांया तळा.
ನನ್ನ ಹೆಸರು ರಶ್ಮಿ ಅಂತ. ನಾನು ಎರಿಕ್ ಒಝಾರಿಯೊ ಅವರ ಮಗಳು. ನನಗೆ ಒಬ್ಬ ತಮ್ಮ ಇದ್ದಾನೆ, ರಿತೇಶ್ ಅಂತ. ಅವರ ಮಗಳಾಗಿ ಹುಟ್ಟಿದ್ದಕ್ಕೆ ಅದು ದೊಡ್ಡ ಹೆಮ್ಮೆಯ ನನಗೆ ಒಂದು ವಿಷಯ. ಅವರ ಮರಣದ ನಂತರ ಇನ್ನೂ ಅದು ಗೌರವ ಮತ್ತು ಪ್ರೀತಿ ಹೆಚ್ಚಾಗಿದೆ. ಅವರು ಮಾಡಿದ ಕೆಲಸ, ಅವರು ಮಾಡಿದ ಹೋರಾಟ ಕೊಂಕಣಿಗೋಸ್ಕರ, ಕಲೆಗೋಸ್ಕರ, ಕಲ್ಚರ್ಗೋಸ್ಕರ, ಬಡವರಿಗೋಸ್ಕರ, ಲೇಬರರ್ಸಿಗೋಸ್ಕರ, ಟ್ರೇಡ್ ಯೂನಿಯನಲ್ಲಿ ಎಂತ ಎಲ್ಲ ಮಾಡಿದ್ದಾರೆ ಅವರು. ಸೆಲ್ಫ್ಲೆಸ್ಲಿ ಅವರ ಇಡೀ ಜೀವನವನ್ನು ಅವರು ಅದೇ ಒಂದು ಧ್ಯೇಯದಿಂದ ಕಳಿಸಿದ್ದಾರೆ. ಅದು ಎಲ್ರಿಗೂ ಒಂದು ಅಂತ ಲೆಸನ್ ಅಂತ ಹೇಳಬೇಕು. ಈಗ ನಮ್ಮ ಸಮಾಜದಲ್ಲಿ ಈಗ ಎಲ್ಲರೂ ಹಿಂದೂ ಮುಸ್ಲಿಂ ಅಂತ ಎಲ್ಲ ಮಾಡಿ ಡಿವೈಡ್ ಮಾಡ್ತಾ ಇದ್ದಾರೆ. ಆದರೂ ಎರಿಕ್ ಒಝಾರಿಯೊ ಅವರು ಹೇಗೆ ಅವರ ಜೀವನವನ್ನು ಸ್ಪೆಂಡ್ ಮಾಡಿದ್ದಾರೆ ಅಂದರೆ ಅದು ಒಂದು ನಮಗೆ ಎಲ್ರಿಗೂ ಒಂದು ಮಾರಲ್ ಆಗಬೇಕು. ಅವರ ಜೀವನ ನಡೆಸಿದ ರೀತಿಯಲ್ಲಿ ನಾವು ನಡಿಬೇಕು ಅಂತ ನಂದೊಂದು ವಿನಂತಿ. ಅವರು ಜೀಸಸ್ ಕ್ರೈಸ್ಟ್ ಹೇಗೆ ಅವರ ಜೀವನದಲ್ಲಿ ಜೀವನದಲ್ಲಿ ನಡೆಸಿದರು, ಹಾಗೆ ಅದೇ ರೀತಿ ನನ್ನ ತಂದೆಯು ಒಂದು ನಿಜ ಕ್ರಿಶ್ಚಿಯನ್ ಆಗಿ ಅವರ ಇಡೀ ಜೀವನವನ್ನು ಅವರು ಸ್ಪೆಂಡ್ ಮಾಡಿದ್ದಾರೆ. ಹಾಗೆ ನಾವೆಲ್ಲರೂ ಅದೇ ಒಂದು ದಾರಿಯಲ್ಲಿ ಹೋಗ್ಬೇಕಂತ ನಂದೊಂದು ವಿನಂತಿ.
ಸ್ಟ್ಯಾನಿ ಬೇಡ, ಕೊಂಕಣಿ ರೈಟರ್
एक संस्थो आनी एक स्पिरीट आसा जाल्यार
Eric Ozario ಅವರನ್ನು ನಾನು ಕಳೆದ ಒಂದು 20 ವರ್ಷಗಳಿಂದ ತುಂಬಾ ಹತ್ತಿರದಿಂದ ಅರಿತಿದ್ದೇನೆ.
ಎರಿಕ್ ಬಾಬ್. तो जियेला ताजे कुटुंबा खातीर समाजा खातीर जियेला, भाशे खातीर जियेला, कोंकणी संवसारा खातीर जियेला.
ಸಾಹಿತ್ಯ ಲೋಕದಲ್ಲಿ ನಾವು ಕಾರ್ಯಪ್ರವೃತ್ತರಾಗಿರುವಾಗ ಜೊತೆಯಾಗಿ ಸಾಂಸ್ಕೃತಿಕ ವಲಯದಲ್ಲಿ, ಕೊಂಕಣಿ, ಪ್ರತ್ಯೇಕವಾಗಿ ಕೊಂಕಣಿ ಸಾಂಸ್ಕೃತಿಕ ವಲಯದಲ್ಲಿ ನಮಗೆ ಎರಿಕ್ ಅವರ ಒಡನಾಟ ತುಂಬಾ ಹತ್ತಿರವಾಗಿತ್ತು.
आनी आज तो ना, पूण जाल्यार तो आमच्या मदें जिवन आसा. तो आसा. आमच्या मदें आसा.
ಅನೇಕ ಸಂದರ್ಭಗಳಲ್ಲಿ ನಮ್ಮನ್ನು ಅವರು ಅನೇಕ ರೀತಿಯ ಮಾರ್ಗದರ್ಶನವನ್ನು ನಮಗೆ ನೀಡಿದ್ರು.
ಬಹುಶಃ जिवंक एका व्यक्तीक बिलकुल साध्य जावचें ना. तो व्यक्ती एक सकत जाल्यार, तो व्यक्ती एक संस्थो जाल्यार मात्र ते जीवन जिवंक शकता.
ಸೊ ಎರಿಕ್ ಒಝಾರಿಯೊ ಅವರನ್ನು ನಾನು ಪ್ರತ್ಯೇಕವಾಗಿ ಉಲ್ಲೇಖಿಸುವುದೇನೆಂದರೆ, ಅವರು ಸಾಂಸ್ಕೃತಿಕ ಹೋರಾಟಗಾರರ ಬದಲು ಅದಕ್ಕಿಂತ ಹೆಚ್ಚಾಗಿ ಅವರು ಒಂದು ಸಾಮಾಜಿಕ ಹೋರಾಟಗಾರರಾಗಿದ್ದರು.
1987 हांव चिंता, हांव तावळ ICYM आसलो आनी त्या सांजेर एक ICYMाचे आमचे एक टूर, आमी ट्रीप मैसूराक बँगलोराक आसा केल्ले आनी ते बेळमण सुटतना बसाचेर एक कॅसेट घाल्ली आनी त्या कॅसेटीचेर पयले पद माणसोपाण म्हळ्यार कितें हांवें पयले फावटी आयकुचें तेन्ना.
ಅವರು ತಮ್ಮ ಯೌವನ ಆ ಒಂದು ಪ್ರಾಯದಲ್ಲಿ, ಯುವ ಪ್ರಾಯದಲ್ಲೇ ಅನೇಕ ಸಮಾಜಪರ ಚಳುವಳಿಗಳಲ್ಲಿ ಅವರು ಭಾಗವಹಿಸಿದ್ರು, ಅದಕ್ಕೆ ಮುಂದಾಳತ್ವವನ್ನು ನೀಡಿದ್ರು. ಪ್ರತ್ಯೇಕವಾಗಿ ಕಾರ್ಮಿಕರ ಬಗ್ಗೆ ಅವರಿಗೆ ವಿಶೇಷವಾದ ಒಂದು ಕಾಳಜಿ ಇತ್ತು. ಕಾರ್ಮಿಕರ ಮೇಲೆ ಎಲ್ಲಿ ಅನೀತಿ ಉಂಟಾಗುತ್ತದೆ ಅಲ್ಲೆಲ್ಲ ಅವರು ತಮ್ಮ ಧ್ವನಿಯನ್ನು ಎತ್ತಿದ್ರು. ವಿವಿಧ ಸಂಘಟನೆಗಳಲ್ಲಿ ಅವರು ಇದಕ್ಕೆ ನೇತೃತ್ವವನ್ನು ನೀಡಿದ್ರು ಕೂಡ ಅವರು ತಮ್ಮ ವೈಯಕ್ತಿಕ ನೆಲೆಯಲ್ಲೂ ಹಲವಾರು ಬಾರಿ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಿದ್ದೆ, ತಮ್ಮ ಮೇಲೆ ಅದೆಷ್ಟೋ ಕೇಸುಗಳನ್ನು ಹಾಕಿಸಿಕೊಂಡಿದ್ದೆ, ಹಲವು ತನ್ನ ಜೀವನದ ಒಂದು ಪ್ರಮುಖ ಭಾಗವನ್ನು ಇದಕ್ಕಾಗಿ ಅವರು ಮೀಸಲಾಗಿಟ್ಟದ್ದು ಒಂದು ಇದೆ, ಮೀಸಲಾಗಿಟ್ಟಿದ್ದರು.
आनी विशेशता कितें म्हळ्यार ती कॅसेट ओरिजिनल न्ही, खंय एका उडल्याच्या खंय नायट जाता कोणी टेप रेकॉर्डरार दामून ती कॅसेट घेवन बसार घाल्या आमच्या आनी ती बँगलोर पाटी येता पर्यंत उण्यार उणें 10 कोटचे हांवें आयकलें. ती पदां ताजी सिरीज आनी चापरा बाबाची ती उतरां म्हाका अजून उडास आसा.
ಸೊ ಆನಂತರ ಅವರು ಕೊಂಕಣಿಯ ಖ್ಯಾತ ವೈಚಾರಿಕ ಸಾಹಿತಿ ಚಾಫ್ರಾ ಅವರ ಸಂಪರ್ಕಕ್ಕೆ ಬರ್ತಾರೆ.
माणसोपाण म्हळ्यार कितें, आंबोल्या रिमझिम शिरंदारीचो पावस हर एक पद म्हाका उडास आसले आनी म्हज्या काळजाक खूब लागशिल्लें जावन आशिल्लें.
ಅಲ್ಲಿಂದ ಅವರು ಕೊಂಕಣಿ ಕಾರ್ಯ ಚಟುವಟಿಕೆಗಳಲ್ಲಿ ಅವರು ತುಂಬಾ ಸಕ್ರಿಯರಾಗುತ್ತಾರೆ. ಆದ್ರೆ ಈ ಚಾಫ್ರಾ ಅವರು ಕೂಡ ವೈಚಾರಿಕ ಸಾಹಿತಿಯಾಗಿದ್ದರು.
तो पयले फावटी माणसोपाण कितें म्हळ्यार पदां बरयल्लें एरीक रोसेर कोण म्हणून ताचो ताच्या फाटल्यान आशिल्ली सकत म्हणलें हांवें आयकल्लें.
ಈ ಚಾಫ್ರಾರವರನ್ನು ಈ ಎರಿಕ್ ಆಕರ್ಷಿಸಿದ್ದು ಇದೇ ಕಾರಣಕ್ಕಾಗಿ, ಒಂದು ವೈಚಾರಿಕತೆಗೋಸ್ಕರ. ಚಾಫ್ರಾ ಅವರು ಸಾಹಿತ್ಯದಲ್ಲಿ ವೈಚಾರಿಕತೆಯನ್ನು ಹೊರ ಹೊಮ್ಮಿಸ್ತಿದ್ರೆ, ಎರಿಕ್ ಅವರು ತಮ್ಮ ಸಾಮಾಜಿಕ ಚಳುವಳಿಯಲ್ಲಿ, ಪ್ರತಿಭಟನೆಗಳಲ್ಲಿ, ಕಾರ್ಮಿಕರ ಪರವಾದ ಒಂದು ಧ್ವನಿ ಎತ್ತುವಿಕೆಯಲ್ಲಿ ಒಂದು ವೈಚಾರಿಕತೆಯನ್ನು ಅವರು ಹೊಂದಿದ್ರು.
मुखार एक अवकाश मेळ्ळो बेळमण फिर्गजीन आमचो विगार जावन आसलो देवादीन मानादीक बाब जॉन फर्नांडीस ताच्या नजेतीन पयले फावटी माणसोपाण बेळमणच्या इगर्ज वाठारांत आसलें.
ಸೊ ಆದ ಕಾರಣ ಈ ಎರಡು ವ್ಯಕ್ತಿಗಳು ಹತ್ತಿರ ಬಂದಾಗ ಅದೊಂದು ಕೊಂಕಣಿಯಲ್ಲಿ ಒಂದು ಹೊಸ ಒಂದು ಉದಯವಾಯಿತು.
जॉयस बाय आसली उडास आसा, आल्विन आसलो उडास आसा, देवादीन लेस्ली, रॉनी डिकुन्हा, रश्मी आनी रितेश लाल आशिल्ली.
ಕೊಂಕಣಿಯಲ್ಲಿ ಒಂದು ವೈಚಾರಿಕತೆಯ ಒಂದು ಹೊಸ ಯುಗಕ್ಕೆ ಒಂದು ಆರಂಭ ದೊರಕಿತು ಅಂತೆ ಈ ಬಗ್ಗೆ ಹೇಳ್ಬಹುದು. ಅಲ್ಲಿಂದ ನಂತರ ನಡೆದದ್ದು ಇತಿಹಾಸ.
हांव मुखार बसून तो पळयल्लो उडास म्हाका अजून आसा.
ಕೊಂಕಣಿ ನಾಟಕ ಆಗ್ಲಿ, ನೃತ್ಯ ಆಗ್ಲಿ, ಸಂಗೀತ ಆಗ್ಲಿ, ಅದರಲ್ಲೂ ಕೂಡ ಅವರು ಈ ಧಾರ್ಮಿಕತೆಯನ್ನು ಬದಿಗಿಟ್ಟು ಅತಿಯಾಗಿ ವೈಚಾರಿಕತೆಯನ್ನು ಅವರು ತರಲು ಅವರು ತುಂಬಾ ಪ್ರಯತ್ನಿಸಿದ್ರು.
हांवें ती पदां पयलीं आयकल्ल्यांत म्हाका पदां आनी मुखार चाप्रा कितें सांगता ते सगळे म्हाका बाय आसले. लक्षिल्यान मेळोन उलोवन ताची शिस्त, ताची ती वास इंग्लीश जावं दी, कोंकणी जावं दी या कन्नड जावं दी, तांचो रुमी राणी आयली तुळू कन्नडा पदां आशिल्ली आनी ताणें म्हाका करेक्ट केल्ली रीत आनी ताणें थोडे पुढचे जोड केल्ली रीत ती म्हजेर एकदम प्रभाव दवरिल्ली आसा आनी तवळच हांव ताका मतीन चिंतलें आसा, हो एक व्यक्ती न्ही, हो एक पवर, हो एक स्पिरीट, हो एक सकत म्हणून.
ನಾನು ಗ್ಲೋರಿಯಾ ವೇಗಸ್, ನಾನು ಎರಿಕ್ ಒಝಾರಿಯೊ ಅವರದ್ದು ಫ್ಯಾಮಿಲಿ ಫ್ರೆಂಡ್. ನನಗೆ ಸಣ್ಣ ಸಣ್ಣ ಪ್ರಾಯದಿಂದ ಅವರ ಪರಿಚಯ. ನಮ್ಮ ಫ್ಯಾಮ್ಲಿನವರೆಲ್ಲರೂ ಮಾಂಡ್ ಸೊಬಾನ್ ಅವರ ಗ್ರೂಪ್ ಜೊತೆ ತುಂಬ ಕ್ಲೋಸ್ಲಿ ಅಸೋಸಿಯೇಟ್ ಆಗಿದ್ದರು. ಸೊ ಸಣ್ಣ ಪ್ರಾಯದಿಂದ ನಾನು ನೋಡ್ತಾ ಇದ್ದೆ. ನಾನು ಅವರಿಗೆ ಪ್ರೀತಿಯಿಂದ ಅಂಕಲ್ ಅಂತ ಕರಿತಿದ್ದೆ. ಸಣ್ಣ ಪ್ರಾಯದಿಂದ ನೋಡ್ತಾ ಇದ್ದೆ ಅವರು ಹೇಗೆ ಅವರ ಲೈಫೇ ಡೆಡಿಕೇಟ್ ಮಾಡಿದರು ನಮ್ಮ ಸಂಸ್ಕೃತಿ, ಕೊಂಕಣಿ ಸಂಸ್ಕೃತಿ, ಪದ್ಯ ಎಲ್ಲಗೋಸ್ಕರ. ಬಟ್ ಅದಕ್ಕಿಂತ ಎಲ್ಲಕ್ಕಿಂತ ಮೇಲೆ ಅವರು ಒಂದು ತುಂಬ ಯುನೀಕ್ ಜನ.
आनी त्या बायला शोध जाल्लें एक गणीत राजगणीत हांव तुमच्या संगात सांगता.
ಅಂಥ ಜನ ಮುಂಚೆ ಇರಲಿಲ್ಲ, ಇನ್ನು ಮುಂದೆ ಬರೋದಿಲ್ಲ.
बहुशा गेल्या त्या नोव्हेंबरांत माणसोपणाच्या संस्थापनाच्या दिसाय हांवें सांगिल्लें आसा, एरीक बाबी आसलो म्हूण
ನಮ್ಮ ಮಂಗಳೂರು ಊರಿಗೆ is a pride of Mangalore ನಾನು ಹೇಳ್ಬೋದು.
In all ways, in every way. ಖಾಲಿ ಸಂಸ್ಕೃತಿಗೋಸ್ಕರ ಅಂತೇಳಿ ಅಲ್ಲ, as a friend, as a human being, as a visionary, he has done something incredible with his life.
ನಮಸ್ತೆ, ನಾನು ಅರುಣ್ ದಾಂತಿ ಅಂತೇಳಿ, ಎರಿಕ್ ಒಝಾರಿಯೊ ಅವರ ಅಭಿಮಾನಿ. ಎರಿಕ್ ಒಝಾರಿಯೊ ಅವರು ಇವತ್ತು ನಮ್ಮೊಂದಿಗಿಲ್ಲ, ಆದರೆ ಅವರು ನಮ್ಮ ಮನದಲ್ಲಿ ಯಾಕೆ ಇರ್ತಾರೆ ಅಂತ ಹೇಳಿದರೆ, ಅವರೊಬ್ಬರು ಒಂದು ಒಳ್ಳೆಯ ಶಕ್ತಿ, ಅವರೊಬ್ಬ ವ್ಯಕ್ತಿ ಅಲ್ಲ, ಶಕ್ತಿ ಅಂತ ಹೇಳ್ತೇನೆ, ಒಂದು ಪವರ್ ಅಂತ ಹೇಳ್ತೇನೆ. ಅವರು ಯಾವುದೆಲ್ಲ ಮುಟ್ಟಿದ್ದಾರೆ ಅದೆಲ್ಲ ಬಂಗಾರವಾಗಿದೆ. ಅಷ್ಟು ಮಾತ್ರವಲ್ಲ, ಒಂದು ಒಳ್ಳೆಯ ವ್ಯಕ್ತಿತ್ವ ಮತ್ತು ವ್ಯಕ್ತಿ, ಒಳ್ಳೆಯ ಹೃದಯ ಇರುವಂಥ ಒಂದು ವ್ಯಕ್ತಿ. ಅವರು ತೀರಿ ಹೋದ್ಮೇಲೆ ಬಂದ ಜನಸಾಗರ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಂಥ ಸ್ಟೇಟಸ್ ಆಗಲಿ, ಪೋಸ್ಟ್ ಆಗಲಿ, ಇದರಿಂದ ನಮಗೆ ಜಡ್ಜ್ ಮಾಡ್ಬೋದು. ಒಬ್ಬ ಮನುಷ್ಯ ಸತ್ತ ಮೇಲೆ, ಮರಣ ನಂತರ ಬದುಕಬೇಕಂತೆ. ಅದು ಹೇಗೆ ಅಂದರೆ, ಅವರು ಮಾಡಿದ ಕೆಲಸಗಳು, ಅವರು ಮಾಡಿದ ಏನಾದರೂ ಸಮಾಜ ಸೇವೆ, ಇದನ್ನು ನೋಡಿ ಜನ ಅವರನ್ನು ನೆನಪಿಸ್ಕೊಳ್ತಾರೆ. ಇದನ್ನು ಈ ವ್ಯಕ್ತಿ ಮಾಡಿದ್ದಾರೆ. ಮತ್ತು ನೋಡಲಿಕ್ಕೆ ಅವರು ಸ್ವಲ್ಪ ನಿಷ್ಠುರವಾಗಿ ಗಂಭೀರ ಗಂಭೀರ ವ್ಯಕ್ತಿ, ಆದರೆ ಹೃದಯದಲ್ಲಿ ತುಂಬ ಹೃದಯ ಶ್ರೀಮಂತಿಕಿರುವವರು. ಅವರಿಗೆ ಒಂದು 2-3 ಲಕ್ಷ ನೀವು ಕೊಟ್ಟರೆ ಅದು ಸಂಜೆ ಒಳಗೆ ಡಿಸ್ಟ್ರಿಬ್ಯೂಟ್ ಆಗ್ತದೆ, ಬಡವರಿಗೆ ಆಗಲಿ, ಯಾರಿಗೆ ಬೇಕಾದವರಿಗೆ. ಮನೆಗೆ ಹೋಗುವಾಗ ಅವರ ಕಿಸೆಯಲ್ಲಿ ಎಂತ ಇರುವುದಿಲ್ಲ. ಅಷ್ಟು ದೊಡ್ಡ ಒಂದು ದಾನಶೂರ ಕರ್ಣ ಅಂತಲೇ ಹೇಳ್ಬೋದು. ಅವರು ಕಾಸಿಗಾಗಿ, ಹಣಕ್ಕಾಗಿ ಯಾವುದು ಮಾಡಲಿಲ್ಲ. ಖಾಲಿ ಕೊಂಕಣಿ ಭಾಷೆಗಾಗಿ ಮತ್ತು ಕೊಂಕಣಿಯ ಕಲ್ಚರ್, ಹೆರಿಟೇಜ್, ಇದಕ್ಕಾಗಿ ಕೆಲಸ ಮಾಡಿದವರು.
ಎರಿಕ್ ಬಾಬಾ ಅವರು ಇನ್ನಿಲ್ಲ ಎಂಬುದು ಕೇಳಿ ನಮಗೆ ತುಂಬಲಾರದ ನಷ್ಟ ಆಗಿದೆ. ಯಾಕೆಂದರೆ ಅವರು ಈ ಕೊಂಕಣಿ ಸಮಾಜಕ್ಕಾಗಿ ಮಾಡಿದ ಸೇವೆ ಅಷ್ಟಿಷ್ಟಲ್ಲ. ಸೊ ಅದು ಎಲ್ಲರಿಂದಲೇ ಸಾಧ್ಯ ಇಲ್ಲ. ಮನೆಯನ್ನು ಯಾರು ಬೇಕಾದರೂ ಸುಧಾರಿಸ್ಬೋದು, ಆದರೆ ಈ ಒಂದು ಸಂಘ ಸಂಸ್ಥೆಯನ್ನು ಅದಕ್ಕೋಸ್ಕರ ಒಂದು ಬಾಳ್ವೆ ನಡೆಸುವುದೆಂದರೆ ಅದು ದೊಡ್ಡದೇ ಕೆಲಸ. ದೇವರು ಕೊಟ್ಟ ಅವರಿಗೆ ಭಾಗ್ಯ ಅಂತ ಎಣಿಸ್ಬೋದು. ನಾನು ಈಗ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ನಾನು ಯಾವುದು ಕನಸು ಕಂಡಿದ್ದೇನಾ ಅದು ಆಗಲಿಕ್ಕೆ ತುಂಬ ಸಮಯ ತಗೊಳ್ತದೆ. ಆದರೆ ಅವರು ಈ ಇಷ್ಟು ದೀರ್ಘಾವಧಿಯಲ್ಲಿ ಇಂತಹ ಸೇವೆಯನ್ನು ಮಾಡಿದರು ಹೇಳುವಾಗ ನಮಗೆ ಅದೊಂದು ಮಾರ್ಗದರ್ಶನವಾಗಿಯೇ ಉಳಿದಿದೆ. ಈಗ ನಾನು ಕೇಳಿದ ಹಾಗೆ ತುಂಬ ನೋವು ಅನುಭವಿಸಿ ಆದರೂ ಆ ನೋವನ್ನು ಮೆಟ್ಟಿ ಇಂದು ಈ ಸಮಾಜಕ್ಕೆ ಒಂದು ದೊಡ್ಡ ಆಸ್ತಿಯನ್ನೇ ಮತ್ತು ಸವಾಲನ್ನೇ ಮತ್ತು ನಮಗೆ ಧೈರ್ಯವನ್ನೇ ಕೊಟ್ಟು ಹೋಗಿದ್ದಾರೆ. ಅದಕ್ಕಾಗಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ, ಅವರ ಬಂಧು ಮಿತ್ರರಿಗೆ ಸಹ ಈ ನೋವನ್ನು ಮರೆಯುವಂಥ ಶಕ್ತಿ, ಈ ಸಮಾಜಕ್ಕೆ ಸಹ ಹಾಗೆ ಅವರಿಲ್ಲ ಎಂಬುದನ್ನು ಮರೆತು ಅವರು ಕೊಟ್ಟ ದಾರಿ ಹಾದಿಯಲ್ಲಿ ನಾವು ನಡೆದರೆ ನಮ್ಮ ಸಾಧನೆಯನ್ನು ಸಾಧಿಸ್ಬೋದು ಎಂಬುದು ಚಿಂತನೆ ನನ್ನಲ್ಲಿದೆ. ಶುಭವಾಗಲಿ.
ಈ ಮಾಂಡ್ ಸೊಮ್ಮಾಂಡ್ ಸಂಸ್ಥೆ ಯಾವಾಗ ಪ್ರಾರಂಭ ಆಯಿತು, ಅಂದಿನಿಂದ ನಾನು ಈ ಶ್ರೀಮಾನ್ ಎರಿಕ್ ಒಝಾರಿಯೊ ಅವರನ್ನು ನಾನು ಪರಿಚಯಿಸಿದ್ದೇನೆ.
ಇವರ ವ್ಯಕ್ತಿತ್ವ ಮೇರು ವ್ಯಕ್ತಿತ್ವ. ನಾನು ಅವರಿಂದ ಕಲಿತ ತುಂಬ ವಿಷಯಗಳಿವೆ. ಒಂದು ಸತ್ಯ, ನೀತಿ ಮತ್ತು ಕರ್ತವ್ಯ. ಈ ಮೂರು ವಿಭಾಗಗಳಲ್ಲಿ ಅವರಂತಹ ಮೇರು ವ್ಯಕ್ತಿತ್ವ ನನಗೆ ಬೇರೆ ಸದ್ಯಕ್ಕೆ ಕಾಣ್ತಾ ಇಲ್ಲ. ಇಂಥ ವ್ಯಕ್ತಿತ್ವ ನಾವು ಕರಗತಗೊಳಿಸಬೇಕು. ಅಂದರೆ ನಾವು ಈ ದೇವರು ನಮಗೆ ಈ ಭೂಮಿಯಲ್ಲಿ ಜನ್ಮ ಕೊಟ್ಟಿದ್ದಾರೆ. ನಾವು ಜನಿಸಿದ್ದು ದೇವರ ಇಚ್ಛೆ ಪ್ರಕಾರ. ಆದರೆ ದೇವರ ಇಚ್ಛೆ ಏನು ಅಂತ ಹೇಳಿದರೆ, ನಾವು ನಮಗೋಸ್ಕರ ಅಲ್ಲ, ನಾವು ಇತರರಿಗೋಸ್ಕರ, ಅಂದರೆ ಪರರಿಗೋಸ್ಕರ ನಾವು ಬದುಕಬೇಕು ಅಂತ ಒಂದು ನೀತಿ. ಈ ವಿಭಾಗದಲ್ಲಿ ನಮ್ಮ ಶ್ರೀಮಾನ್ ಎರಿಕ್ ಒಝಾರಿಯರವರು ಇದೇ ರೀತಿ ಅವರಿಗೋಸ್ಕರ ಅಲ್ಲ, ಬೇರೆಯವರಿಗೋಸ್ಕರ ಅವರು ಬಾಳಿದ್ದಾರೆ. ಅದಕ್ಕೋಸ್ಕರ ನಾವು ಅವರನ್ನು ತುಂಬ ಸ್ಮರಿಸಬಹುದು. ಅಂಥ ವ್ಯಕ್ತಿತ್ವ ನಾವು ಮೈಗೂಡಿಸಿಕೊಳ್ಬೇಕು. ನಮ್ಮನ್ನು ನಾವು ಯಾವತ್ತು ಬೇರೆಯವರಿಗೋಸ್ಕರ ಯಾವಾಗ ನಾವು ಮುಡಿಪಾಗಿಡಿರ್ತೇವೆ ಅಥವಾ ಸಮರ್ಪಿಸುತ್ತೇವೆ, ಆವಾಗ ನಮ್ಮ ಜೀವನ ಅಥವಾ ನಾವು ಭೂಮಿಗೆ ಬಂದ ಒಂದು ಏನು ವಿಷಯ ಇದೆ, ಅದು ಸಾರ್ಥಕವಾಗುತ್ತದೆ.
ರಾನಿ ಕ್ರಾಸ್ತ ಅಂತ. ನಾನೊಬ್ಬ ಸಂಗೀತಗಾರ ಹಾಗೂ ಸಂಗೀತ ನಿರ್ದೇಶಕ ಕೂಡ. ಎರಿಕ್ ಒಝಾರಿಯೊ ಬಗ್ಗೆ ಹೇಳುವುದಾದರೆ, ಸಂಗೀತದ ಒಂದು ಮಹಾನ್ ಶಕ್ತಿ. Is a different kind of person. ಯಾಕೆಂದರೆ ಅವರ ಬಗ್ಗೆ ಹೇಳಲಿಕ್ಕೆ ತುಂಬ ಇದೆ. ಅವರ ಮಾತುಗಳು ಕೆಲವೊಮ್ಮೆ ಕಠೋರ. ಅಂದರೆ ಸಂಗೀತ ಕಲಿಯುವವರಿಗೆ, ಮಕ್ಕಳಿಗೆ ಆಗಲಿ, ದೊಡ್ಡವರಿಗೆ ಆಗಲಿ, ಇವನ್ ನನಗೆ ಕೂಡ ಬೈದಿದ್ದಾರೆ. ಅಂದರೆ ಅವರು ಅಷ್ಟು ಪರ್ಫೆಕ್ಟ್. ಅದು ಬರಬೇಕಂದ್ರೆ ಬರಬೇಕು. ಯಾಕಂದರೆ ಒಂದೇ ದಿವಸ ಅದೇ ಸಂಗೀತ ಕಾರ್ಯದ ಒಂದು ಪ್ರಾಕ್ಟೀಸ್ ಮಾಡುವಾಗ ಅವರ ಶ್ರೀಮತಿಗೆ ಕೂಡ ಅವರು ಬೈದಿದ್ದಾರೆ. ಅವರು ಯಾರು ಮುಂದೆ ಇದ್ದಾರೆ, ಯಾರು ಮುಂದೆ ಇಲ್ಲ ಅಂತ ಅವರು ಯೋಚಿಸೋದಿಲ್ಲ. Is perfect always. ಅವರು ಹಾಗೇ ಇರ್ತಾರೆ. ಸೊ ಅವರ ಒಂದು ಮರಣದ ಬಗ್ಗೆ ತುಂಬ ನಮಗೆ ದುಃಖ ಇದೆ. ಅಂಥ ಒಂದು ಮಹಾನ್ ಕಲಾವಿದನನ್ನು ಒಂದು ಅವರು ದೊಡ್ಡ ಸಂಘಟಕರು ಕೂಡ. ಒಂದು ಕೊಂಕಣಿ ಸಮುದಾಯಕ್ಕೆ ಒಂದು ಖಂಡಿತ ದೊಡ್ಡ ನಷ್ಟ. ಕೊಂಕಣಿ ಸಮುದಾಯಕ್ಕಿಂತ ಜಗತ್ತಿಗೆ ಒಂದು ದೊಡ್ಡ ನಷ್ಟ. ಯಾಕಂದರೆ ಅವರು ಎಲ್ಲ ಜಾತಿಯ ಎಲ್ಲ ಬಾಂಧವರಿಗೆ ತುಂಬ ಪ್ರಿಯರಾಗಿದ್ದರು. ಸೊ ಮಾನ್ಸಭನಂತ ಒಂದು ದೊಡ್ಡ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರಲ್ಲಿ ಅಲ್ಲಿ ಬರುವ ಎಲ್ಲ ಸಣ್ಣ ಹಾಗೂ ದೊಡ್ಡ ಕಲಾವಿದರಿಗೆ ಒಂದು ವೇದಿಕೆಯನ್ನು ಕೊಟ್ಟು ಅವರ ಏನು ಅವರ ಟ್ಯಾಲೆಂಟ್ ಇದೆ ಅದನ್ನು ಅಭಿವೃದ್ಧಿಪಡಿಸಿ ಎಷ್ಟೋ ಜನ ಇವರು ಇವತ್ತು ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಹಾಡ್ತಾ ಇದ್ದಾರೆ, ಸಂಗೀತ ನಿರ್ದೇಶಕರಾಗಿದ್ದಾರೆ, ಹಿನ್ನೆಲೆ ಗಾಯಕರಾಗಿದ್ದಾರೆ. ತುಂಬ ಜನ ಇದ್ದಾರೆ, ಮೆನ್ಷನ್ ಮಾಡೋದಾದರೆ ತುಂಬ ಜನ ಇದ್ದಾರೆ. ಸೊ ಅವರಂಥ ಒಂದು ಅದ್ಭುತ ಹಿರಿಯ ಕಲಾವಿದನನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ನಿಜವಾಗಿ ತುಂಬ ದುಃಖವಾಗ್ತಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಆ ದೇವರು ಸೃಷ್ಟಿಯಲ್ಲಿ ಇನ್ನೊಂದು ಅವರ ಜನ್ಮ ಇದ್ದರೆ ಕೊಂಕಣಿ ಸಮುದಾಯದಲ್ಲಿ ಅವರು ಹುಟ್ಟಿ ಬರಲಿ. ಹಾಗೆ ಅವರ ಈ ಅಗಲುವಿಕೆಯಿಂದ ಆದ ನಷ್ಟವನ್ನು ಅವರ ಕುಟುಂಬಕ್ಕೆ ದೇವರು ಭರಿಸಲಿ. ಎಲ್ಲವರ ದುಃಖ ದುಮ್ಮನಗಳಲ್ಲಿ ದೇವರ ಆಶೀರ್ವಾದವಿರಲಿ. ಹಾಗೂ ಮೇಲೆ ಇರತಕ್ಕಂಥ ಅವರ ಆತ್ಮ ದೇವರ ಹತ್ರ ಬೇಡಿ ನಮಗೂ ಮತ್ತು ಇತರರಿಗೂ ಒಳ್ಳೆಯ ದೇವರ ಆಶೀರ್ವಾದಗಳನ್ನು ಬೇಡಿಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. तुझ्या भोगनानी चिंता सदानीत मेळा तर तुजो सांगात नेकेत्रां भुंयतळा अर्पितोलो तुझ्या पांया तळा तुझ्या भोगनानी चिंता सदानीत.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.